ವೀಕ್ಷಕರೇ, ನೋಡ್ತಿದ್ದೀರಲ್ಲ ಬೆಟ್ಟದ ಮೇಲೆ ಏನೇನಿದೆ ಅಂತ. ಸೊ ಬೆಟ್ಟದ ಮೇಲೆ ಒಂದು ದೇವಾಲಯ ಕೂಡ ನಿರ್ಮಿಸಿದ್ದಾರೆ. ಸೊ ಈ ದೇವಾಲಯ ನೀವು ನೋಡ್ಬೋದು. ಇದು ಚಾಲುಕ್ಯರ ಕಾಲದಲ್ಲಿ ಕಟ್ಟಿದಂಥ ಒಂದು ದೇವಾಲಯ. ಮೇಲ್ಗಡೆ ಟಾಪಲ್ಲಿ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಯಾವ ರೀತಿ ಕಟ್ ಮಾಡಿದ್ದಾರೆ ನೋಡಿ. ಇದು ಇದು ಎಷ್ಟು ಆಳ ಇದೆ ಅಂತ ಗೊತ್ತಿಲ್ಲ, ಬಟ್ ಇದರೊಳಗಡೆ ನೀರನ್ನು ಸ್ಟೋರ್ ಮಾಡಿದೆ, ಅಂದರೆ ಸ್ಟೋರ್ ಆಗಿದೆ ನೀರು. ಅಲ್ಲಿ ಪಾಚಿ ಎಲ್ಲ ಕಟ್ಟಿದೆ ನೋಡಿ. ಇದು ಯಾವ ದೇವರು ಅಂತ ರೆಕಗ್ನೈಸ್ ಮಾಡೋದಕ್ಕೆ ಆಗ್ತಿಲ್ಲ. ಸುತ್ತ ನೀವು ನೋಡ್ಬೋದು ಮೇಲ್ಗಡೆ ಎಲ್ಲ ಯಾವ ರೀತಿ ಇದೆ ಅಂತ. ಬನ್ನಿ ಒಂದು ರೌಂಡ್ ಹೋಗೋಣ. ಸೊ ಇಲ್ಲಿ ನೋಡಿ ಕೆತ್ತನೆಗಳು ಯಾವ ರೀತಿ ಮಾಡಿದ್ದಾರೆ ನೋಡ್ತಿದ್ದೀರಲ್ಲ. ಬನ್ನಿ ಸುತ್ತ ಹೋಗೋಣ, ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ. ಇಲ್ಲೆಲ್ಲ ನೀವು ನೋಡ್ತಿರ್ಬೋದು, ಇಲ್ಲಿ ವಿಂಡೋ ಮಾಡಿದ್ದಾರೆ ಬೆಳಕು ಬರಲಿ ಅಂತ ಹೇಳಿ. ಈ ಕೆಳಗಡೆ ಡಿಸೈನ್ಸ್ ಎಲ್ಲ ನೋಡಿ ಯಾವ ರೀತಿ ಇಲ್ಲಿ ಮಗು ಹಿಡ್ಕೊಂಡಿರೋದು ಎಲ್ಲ ಯಾವ ರೀತಿ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ತುಂಬ ಯುನೀಕ್ ಆಗಿದೆ ಕೆತ್ತನೆಗಳು. ಇಲ್ಲಿ ಕುಸ್ತಿ ಆಡ್ತಿರೋದು ನೋಡಿ, ಕುಸ್ತಿ ಆಡ್ತಿರೋದು. ಇಲ್ಲಿ ಕುದುರೆನೋ ಆನೆನೋ ಜೊತೆ ಫೈಟ್ ಮಾಡ್ತಿರೋದು ಯಾವ ರೀತಿ ಇದೆ ನೋಡಿ. ವಿಂಡೋ ನೋಡಿ ಇಲ್ಲಿ ಬೆಳಕೋಗೋದಕ್ಕೋಸ್ಕರ. ಮೇಲ್ಗಡೆ ನೋಡಿ, ಹಾಗೆ ಈ ಕಡೆ ನೋಡಿ. ಸೊ ಇಲ್ಲಿ ಏನು ನೋಡ್ತಿದ್ದೀರಾ ನೋಡಿ, ಅದೇ ಬೆಟ್ಟ ಕಾಣಿಸ್ತಿದ್ಯಾ ನೋಡಿ. ಬೆಟ್ಟಗಳು ಕೆಳಗಡೆ ಇದೆಯಲ್ಲ, ಇದು ಫಸ್ಟ್ನೇ ಗುಹೆ, ಇದು ಸೆಕೆಂಡ್ ಗುಹೆ ಇಲ್ಲಿರೋದು. ಅದು ನ್ಯಾಚುರಲ್ ಗುಹೆ. ಇಲ್ಲೊಂದಿದೆ, ಇಲ್ಲೊಂದಿದೆ. ಆ ಬೆಟ್ಟ ಏನಿದೆ ಅದರ ಆಪೋಸಿಟ್ ಬೆಟ್ಟದಲ್ಲಿದ್ದೀವಿ ನಾವು. ಸೊ ಇಲ್ಲೆಲ್ಲ ನೀವು ನೋಡ್ತಿರ್ಬೋದು ಕೆಳಗಡೆ ಎಲ್ಲ ಯಾವ ರೀತಿ ಇದೆ ಅಂತ. ಸೊ ಅಲ್ಲೆಲ್ಲ ಟೆಂಪಲ್ ಇದೆ, ಬನ್ನಿ ಅಲ್ಲೆಲ್ಲ ಕರ್ಕೊಂಡು ಹೋಗ್ತೀನಿ. ಟೆಂಪಲಲ್ಲಿ ಕೆತ್ತನೆಗಳನ್ನು ನೀವು ನೋಡ್ತಿರ್ಬೋದು ಯಾವ ರೀತಿ ಕೆಳಗಡೆ ತುಂಬ ಡಿಫ್ರೆಂಟಾಗಿ ಕೆತ್ತನೆಗಳನ್ನೆಲ್ಲ ಮಾಡಿದ್ದಾರೆ. ಸೊ ಇಲ್ಲಿಯೂ ಕೂಡ ಒಂದು ದೇವರನ್ನ ನೀವು ನೋಡ್ಬೋದು. ಅಗತ್ಯ ಕೆರೆ ಅದು. ಸೊ ಬನ್ನಿ ಹಿಂಗೆ ಸ್ಟೆಪ್ಸ್ ಇಳ್ಕೊಂಡು ಹೋಗೋಣ. ಇಲ್ಲೆಲ್ಲ ನೋಡಿ ಯಾವ ರೀತಿ ಕಾರ್ವಿಂಗ್ಸ್ ಎಲ್ಲ ಮಾಡಿದ್ದಾರೆ ಅಂತ ನೀವು ನೋಡ್ತಿದ್ದೀರಾ.
ಸೊ ಹೀಗೆ ಹಿಂಗೆ ಕೆಳಗಡೆ ನಡ್ಕೊಂಡು ಹೋದರೆ ಇನ್ಸೈಡು ನೋಡ್ಬೋದು. ಬನ್ನಿ ಒಳಗಡೆ ಹೋಗಿ ನೋಡೋಣ. ಇಲ್ಲಿ ಆನೆಗಳನ್ನು ನೀವು ನೋಡ್ತಿದ್ದೀರಾ ನೋಡಿ, ಯಾವ ರೀತಿ ಮಾಡಿದ್ದಾರೆ ಆನೆಗಳನ್ನೆಲ್ಲ. ಸೊ ಆನೆ ಸೊಂಡಿಲು ಮುರಿದೋಗಿದೆ ಇಲ್ಲಿ ಮುಂದೆ. ಇದು ಸಿಂಹ ಅನಿಸುತ್ತೆ, ಸಿಂಹನೋ ಯಾವುದೋ ಗೊತ್ತಿಲ್ಲ. ನೋಡಿ ಇದು ಪ್ರಾಣಿ ಯಾವ ಥರ ಇದೆ. ಬನ್ನಿ ನೋಡಿ, ಈ ಗೋಡೆ ಏನು ನೋಡ್ತಿದ್ದೀರಾ, ಇದೇ ಥರ ಗೋಡೆ ಈ ಕಡೆ ಇತ್ತು ಅನಿಸುತ್ತೆ, ಬಟ್ ಆ ಗೋಡೆ ಮುರಿದೋಗಿದೆ. ಸೊ ಇಲ್ಲಿ ಆನೆನ ನೋಡ್ತಿದ್ದೀರಾ. ಇಲ್ಲಿ ಒಂದು ಚಾವಣಿ ಇತ್ತು ಅನಿಸುತ್ತೆ ಮುಂಚೆ ಇಲ್ಲಿ ಮೇಲ್ಗಡೆ, ಬಟ್ ಆ ಚಾವಣಿ ಎಲ್ಲ ಮುರಿದೋಗಿದೆ, ಚಾವಣಿ ಇಲ್ಲ ಇಲ್ಲಿ. ಒಳಗಡೆ ಯಾವ ದೇವರು ಕೂಡ ಇಲ್ಲ. ಸೊ ಇದು ಪ್ರದಕ್ಷಿಣಾ ಪಥ ಇದೆ ಆ್ಯಕ್ಚುಲಿ. ದೇವಸ್ಥಾನದಲ್ಲಿ ನೋಡಿ ಇಲ್ಲಿ ದೇವರ ವಿಗ್ರಹ ಇತ್ತು, ಬಟ್ ಆ ವಿಗ್ರಹ ಇವಾಗ ಕಾಣೆ ಆಗಿದೆ. ಮೇಲ್ಗಡೆ ಒಂದು ಫ್ಲೋರ್ ಇದೆ, ಅದಕ್ಕೆ ಅವಾಗಿನ ಕಾಲದಲ್ಲಿ ಅವ್ರು ಹೇಗೆ ಹೋಗ್ತಿದ್ರು ಅಂತ ಗೊತ್ತಿಲ್ಲ. ಮೇಲೆ ನೋಡ್ಬೋದು ನೋಡಿ, ಅಲ್ಲೊಂದು ಫ್ಲೋರ್ ಇದೆ. ಸೊ ಹೇಗೆ ಹೋಗ್ತಿದ್ರೋ ಏನೋ ಗೊತ್ತಿಲ್ಲ. ಬನ್ನಿ, ನೋಡಿದ್ರಲ್ಲ ಟೆಂಪಲ್ ಯಾವ ರೀತಿ ಇತ್ತು ಅಂತ. ಬನ್ನಿ ಕೆಳಗಡೆ ಹೋಗೋಣ. ಸೊ ನೀವು ನೋಡ್ತಿರ್ಬೋದು ಹಿಂದೆ ಎಲ್ಲ ಯಾವ ರೀತಿ ವ್ಯೂಸ್ ಇದೆ ಅಂತೇಳಿ. ಸುತ್ತ ನೋಡಿ ಎರಡು ಬಂಡೆಗಳು ಹೆಂಗೆ ಕವರ್ ಆಗಿದೆ ಅಂತ. ಸೊ ಯೂನಿಕ್ ಆಗಿದೆ. ಸೊ ಇಲ್ಲಿ ನೋಡ್ಬೋದು ನನ್ನ ಸುತ್ತ ಬಂಡೆಗಳೆಲ್ಲ ಯಾವ ರೀತಿ ಇದೆ ನೋಡಿ, ಯಾವ ರೀತಿ ಇದೆ. ಸೊ ನೋಡ್ತಿದ್ದೀರಲ್ಲ ಬಂಡೆಗಳೆಲ್ಲ ಹೆಂಗೆ ಕವರ್ ಆಗಿದೆ. ಸೊ ಇದ್ರೊಳಗಡೆ ಅವರು ಬಂದು ನೋಡಿ ಇಲ್ಲಿ ಯಾವ ರೀತಿ ಇದೆ. ಸೊ ಹೆಂಗೆ ಮಾಡಿರ್ಬೋದು ಅವರು ಕೋಟೆಗಳನ್ನೆಲ್ಲ ನೋಡ್ತಿದ್ದೀರಲ್ಲ. ಸೊ ಸುತ್ತ ಮೇಲ್ಗಡೆ ಎಲ್ಲ ನೋಡಿ ಹಿಂದೆ ಬಂಡೆಗಳು, ಇದೆಲ್ಲ ನ್ಯಾಚುರಲ್ ಆಗಿರೋ ಅಂಥ ಬಂಡೆಗಳು. ಸೊ ಆ ಬಂಡೆಗಳ ಮಧ್ಯದಲ್ಲಿ ಈ ರೀತಿ ಒಂದು ಕೋಟೆಗಳನ್ನು, ಕೋಟೆಗಳು, ಕೋಟೆ ಗೋಡೆಗಳು ಎಲ್ಲ ನೋಡಿ ಯಾವ ರೀತಿ ನಿರ್ಮಿಸಿದ್ದಾರೆ ಇಲ್ಲಿ ನೋಡಿ. ಇದು ಕೋಟೆಯದು ಭಾಗ, ಇಲ್ಲಿಂದ ಎಲ್ಲಿಂದ ಬರಬಾರ್ದು, ಯಾರೂ ಕೂಡ ಬರಬಾರ್ದು, ಆ ರೀತಿ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ನೋಡ್ತಿದ್ದೀರಲ್ಲ ನೋಡಿ ಹೇಗೆ ಸುತ್ತ ಕೋಟೆ ಗೋಡೆಗಳು ನೋಡ್ತಿದ್ದೀರಲ್ಲ. ಬನ್ನಿ ಹಂಗೆ ಕೆಳಗಡೆ ಹೋಗೋಣ. ತುಂಬ ದೊಡ್ಡದು ಬೆಟ್ಟ ಇದು. ಬೆಟ್ಟಕ್ಕೆ ಬಂದರೆ ನಿಮಗೆ ಒಂದು ನಾಲ್ಕೈದು ಅವರ್ ಇಲ್ಲೇ ಆಗುತ್ತೆ. ಬಾದಾಮಿ ಈ ಎರಡು ಬೆಟ್ಟಗಳು ಏನಿದೆ, ಸೊ ಈ ಎರಡು ಬೆಟ್ಟಗಳನ್ನು ಕವರ್ ಮಾಡೋ ಅಷ್ಟರಲ್ಲಿ ನಾಲ್ಕೈದು ಅವರ್ ಆಗುತ್ತೆ.
ಬನ್ನಿ, ಈ ಕಡೆ ಎಲ್ಲ ದಾರಿಗಳನ್ನು ಮಾಡಿದ್ದಾರೆ, ಹೋಗೋಣ, ಅಲ್ಲಿ ಏನೇನಿದೆ ನೋಡೋಣ. ಇಲ್ಲೇನಿದೆ? ಎಕ್ಸಿಟಾ? ಸೊ ಬನ್ನಿ, ಇವಾಗ ನಾನು ನಿಮ್ಮನ್ನು ಟಿಪ್ಪು ಸುಲ್ತಾನ್ ಅವರು ಕಟ್ಟಿದ್ರಲ್ಲ ಕೋಟೆದು, ಅದನ್ನು ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ನೋಡಿ. ಇಲ್ಲೆಲ್ಲ ಮೇಲ್ಗಡೆ ನೋಡಿ ಹೆಂಗಿದೆ, ನೋಡ್ತಿದ್ದೀರಲ್ಲ ಎಷ್ಟೊಂದು ಅದ್ಭುತವಾಗಿದೆ ಅಂತ. ಹೆವಿ ಸ್ಟಮಿನಾ ಬೇಕು ಇಲ್ಲೆಲ್ಲ ತಿರ್ಗಾಡೋದಕ್ಕೆ, ಇಲ್ಲಾಂದ್ರೆ ಅಷ್ಟೇ ತಿರ್ಗಾಡೋಕ್ಕಾಗಲ್ಲ, ಏನಿಲ್ಲ. ನೋಡಿ ಇಲ್ಲೆಲ್ಲ ಹೆಂಗಿದೆ, ಮೆಟ್ಲೆಲ್ಲ ಮಾಡಿದ್ದಾರೆ. ಸೊ ನೋಡ್ತಿದ್ದೀರಾ ಸುತ್ತ ಯಾವ ರೀತಿ ಇದೆ ಅಂತ ನೋಡಿ. ಇಲ್ಲಿ ಟಿಪ್ಪು ಸುಲ್ತಾನ್ ಅವ್ರದ್ದು ಏನಿದು ಚಿಕ್ಕ ಡೋರ್ ಇದೆ, ಬನ್ನಿ ಒಳಗಡೆ ಹೋಗಿ ನೋಡೋಣ ಏನೈತೆ ಅಂತ. ಒಳಗೆ ಏನಿದೆ ನೋಡ್ತಿದ್ದೀರಲ್ಲ, ಒಳಗಡೆ ಇಲ್ಲೇನೋ ಮಾಡಿದ್ದಾರೆ, ಬಾವಲಿಗಳೆಲ್ಲ ಇದ್ದಾವೆ. ಇದು ಏನಕ್ಕೆ ಮಾಡಿದ್ರು ಅಂತ ಗೊತ್ತಿಲ್ಲ, ನೋಡ್ತಿರ್ಬೋದು ನೋಡಿ. ಬಾವಲಿಗಳು ಬಾವಲಿಗಳು ಫುಲ್ಲು ಅವರ ಅಟ್ಟಹಾಸನ ಮೆರೀತಿದ್ದಾರೆ. ತುಂಬ ಬಾವಲಿಗಳಿದೆ. ಹಿಂದೆ ನೋಡಿದ್ರಲ್ಲ, ಅದು ಏನೋ ಮಾಡಿದ್ದಾರೆ ಸ್ಟೋರೇಜ್ ರೀತಿಲಿ. ಮಳೆ ಬರ್ತಿದ್ಯಾ? ಚಿತ್ರದುರ್ಗದ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ಅಲ್ಲೂ ಕೂಡ ಇದೇ ರೀತಿ ಒಂದು ಪ್ಲೇಸ್ ಇತ್ತು ಚಿತ್ರದುರ್ಗದಲ್ಲಿ. ಸೊ ಇಲ್ಲಿ ಬನ್ನಿ ನೋಡೋಣ ಏನಿದೆ ನೋಡಿ, ಎಲ್ಲ ಯಾವ ರೀತಿ ಇದೆ ಸುತ್ತ. ಇಲ್ಲೇನೋ ಇದೆ, ಕ್ಲೋಸ್ ಮಾಡಿದ್ದಾರೆ ನೋಡಿ ಅಲ್ಲಿ. ನಾನು ಮೇ ಬಿ ಒಳಗಡೆ ಹೋಗಿದ್ನಲ್ಲ ಅದೇ ಅನ್ಸುತ್ತೆ ಇದು. ಸೊ ಇಲ್ಲೆಲ್ಲ ನೋಡಿ ಮೇಲ್ಗಡೆ.
ಯಾವ ರೀತಿ ಇದೆ ನೋಡ್ತಿರ್ಬೋದು. ಇದು ಏನಂತ ಗೊತ್ತಿಲ್ಲ. ನೋಡಿ ನೋಡಿ ಇಲ್ಲೆಲ್ಲ ಕೋಟೆ ಗೋಡೆಗಳು ಬಿದೋಗಿದ್ದಾವೆ. ಅದ್ಭುತವಾಗಿದೆ. ಸೊ ಕೋಟೆದು ಒಳಭಾಗ ನೋಡೋಣ ಮೇಲ್ಗಡೆ. ನೋಡ್ತಿರ್ಬೋದು ವೀಕ್ಷಕರೇ ಯಾವ ರೀತಿ ಇದೆ ಅಂತೇಳಿ. ಬನ್ನಿ ಕೆಳಗಡೆ ಹೋಗೋಣ. ಕೆಳಗೆ ಹೋಗಿ ಒಳಗಡೆ ಹೋಗೋಣ.
ಅಷ್ಟು ಕೋಲ್ ಹಾಕವ್ರೆ ಅಷ್ಟೇ.
ನೋಡ್ಬೋದು ಮೆಟ್ಲಿದೆ. ಮೇಲಕ್ಕೆ ಹೋದರೆ ಏನಿದೆ ನೋಡೋಣ. ಇದನ್ನು ಬಹುಶಃ ಇವಾಗ ಹಾಕಿರ್ತಾರೆ. ಇಲ್ಲೆಲ್ಲ ನೋಡಿ ಯಾವ ರೀತಿ ಇದೆ. ಸಿಟಿ ವ್ಯೂ ನೋಡ್ಬೋದು ಇಲ್ಲಿಂದ. ನೋಡಿ ಸಿಟಿ ಯಾವ ರೀತಿ ಕಾಣುತ್ತೆ ಅಂತ. ಬನ್ನಿ ಕೆಳಗಡೆ ಹೋಗೋಣ. ಹಾಗೆ ಈ ಬಾದಾಮಿ ಬೆಟ್ಟ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ ಬನ್ನಿ. ವಾಯ್ಸ್ ನೋಡಿ, ವಾಯ್ಸು ಸೆಂಟ್ರಲ್ ನಿಂತ್ಕೊಂಡ್ರೆ ನೋಡಿ ಎಕೋ ಹೊಡೆಯುತ್ತೆ. ಇಲ್ಲಿ ಸೆಂಟ್ರಲ್ ನಿಂತ್ಕೊಂಡ್ರೆ ಮಾತ್ರ ಎಕೋ ಬರುತ್ತೆ.